ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಬಂದ್ಬಿಟ್ಟು, ಎಲ್ಲರೂ ಕೇಳ್ತಿದ್ದಾರೆ ಮಹೇಂದ್ರ ಯಾಕೆ ಸೆಕೆಂಡ್ ಬ್ಯಾಚಲ್ಲಿ ಬರ್ತಿದೆ, ಮಹೇಂದ್ರ ಯಾಕೆ ಫಸ್ಟ್ ಬ್ಯಾಚಲ್ಲಿ ಇನ್ನೂ ದಸರಾಗೆ ಬಂದಿಲ್ಲ ಅಂತ. ಅದಕ್ಕೊಂದು ಕ್ಲಾರಿಟಿ ಕೊಡಬೇಕು ಅಂತ ಈಗೊಂದು ವಿಡಿಯೋನ ಅಪ್ಲೋಡ್ ಮಾಡ್ತಿದ್ದೀನಿ. ಏನಂದರೆ, ಈಗ ಅಭಿಮನ್ಯು ಕ್ಯಾಪ್ಟನ್ ಆಗಿತ್ತು ಇಷ್ಟು ದಿನ ಕಾರ್ಯಾಚರಣೆಯಲ್ಲಿ. ಈಗ ದಸರಾದಲ್ಲಿ ಅಂಬಾರಿಯವರ ಆನೆ ಆಗಿರೋದ್ರಿಂದ ಸದ್ಯಕ್ಕೆ ಈಗ ಕಾರ್ಯಾಚರಣೆ ಕ್ಯಾಪ್ಟನ್ಸಿನ ಮಹೇಂದ್ರಂಗೆ ಕೊಟ್ಟಿದ್ದಾರೆ. ಮಹೇಂದ್ರ ನೆಕ್ಸ್ಟ್ ಇನ್ನೊಂದು ತ್ರೀ ಫೋರ್ ಡೇಸಲ್ಲಿ ಆನೆ ಕಾರ್ಯಾಚರಣೆಗೆ ಕ್ಯಾಪ್ಟನ್ ಆಗಿ ಹೋಯ್ತಾ ಇರೋದ್ರಿಂದ ಮಹೇಂದ್ರ ಆನೆ ದಸರಾಗೆ ಸೆಕೆಂಡ್ ಬ್ಯಾಚಲ್ಲಿ ಬರ್ತಾ ಇದೆ ಅಷ್ಟೇ. ಕೆಲವರು ಒಂದಷ್ಟು ಊಹಾಪೋಹಗಳು ಬಂದವು, ಆ ಊಹಾಪೋಹಗಳೆಲ್ಲ ಸುಳ್ಳು. ಮಹೇಂದ್ರನ ಸೆಕೆಂಡ್ ಬ್ಯಾಚಲ್ಲಿ ಕಳಿಸ್ತಿರೋ ಉದ್ದೇಶ ಇಷ್ಟೇ, ಮಹೇಂದ್ರ ಒಂದು ಕಾರ್ಯಾಚರಣೆಯಲ್ಲಿ ಭಾಗಿಯಾಗ್ತಿದೆ. ಮಹೇಂದ್ರ, ಸುಗ್ರೀವ, ಪ್ರಶಾಂತ ಮತ್ತು ಇನ್ನೊಂದೆರಡು ಆನೆಗಳೆಲ್ಲ ಸೇರಿ ಒಂದು ಕಾರ್ಯಾಚರಣೆಗೆ ಹೋಗ್ತಿವೆ. ಅದರ ಕ್ಯಾಪ್ಟನ್ಸಿನ ಮಹೇಂದ್ರನಿಗೆ ಕೊಡಲಾಗಿದೆ. ಆ ಉದ್ದೇಶದಿಂದ ಮಹೇಂದ್ರ ಸೆಕೆಂಡ್ ಬ್ಯಾಚಲ್ಲಿ ಬರ್ತಿದೆ. ಇನ್ನೇನು ನೆಕ್ಸ್ಟ್ ತಿಂಗಳು ಹದಿನೈದರ ಮೇಲೆ ಮಹೇಂದ್ರ ಮ ದಸರಾ ಗಜಪಡೆ ಟೀಮ್ಗೆ ಜಾಯಿನ್ ಆಗ್ತಾನೆ. ಇದು ಕೆಲವು ಕಡೆಯಿಂದ ಬಂದಿರೋ ನಮಗೆ ಮಾಹಿತಿ, ಯಾವುದೇ ಬೇರೆ ಊಹಾಪೋಹಗಳು ಇಲ್ಲ ಇದರಲ್ಲಿ. ಆದಷ್ಟು ಬೇಗ ಕಾರ್ಯಾಚರಣೆನ ಮುಗಿಸಿ ಆದಷ್ಟು ಬೇಗ ನಮ್ಮ ಮೈಸೂರು ದಸರಾ ಗಜಪಡೆ ಟೀಮ್ಗೆ ಮಹೇಂದ್ರ ಜಾಯ್ನ್ ಆಗ್ತಾನೆ, ಬೇರೇನಿಲ್ಲ, ಆದಷ್ಟು ಬೇಗ ಜಾಯ್ನ್ ಆಗ್ತಾನೆ.